ಕಲ್ಕೂರ ಪ್ರತಿಷ್ಠಾನದ ವತಿಯಿಂದ ವಿಶ್ವಪ್ರಸನ್ನ ತೀರ್ಥ ಸ್ವಾಮೀಜಿಯವರ ಷಷ್ಟ್ಯಬ್ಧ ಪೂರ್ತಿ ಸರಣಿ ಕಾರ್ಯಕ್ರಮದ ಪ್ರಯುಕ್ತ ಭಾನುವಾರ ಕದ್ರಿಯ ಮಂಜು ಪ್ರಾಸಾದದಲ್ಲಿ ದಸರಾ ಬೊಂಬೆ ಪ್ರದರ್ಶನ ಮತ್ತು ಪಾರಂಪರಿಕ ವಸ್ತುಗಳ ಪ್ರದರ್ಶನವನ್ನ ಪೇಜಾವರ ಮಠದ ಶ್ರೀ ವಿಶ್ವಪ್ರಸನ್ನ ತೀರ್ಥ ಸ್ವಾಮೀಜಿ ಉದ್ಘಾಟಿಸಿದರು. ಈ ವೇಳೆ ಮಾತನಾಡಿದ ಅವರು, ಯಕ್ಷಗಾನ, ಹರಿಕಥೆ, ಭರತನಾಟ್ಯ ಮೊದಲಾದವುಗಳು ನಮ್ಮ ಸಂಸ್ಕೃತಿಯನ್ನ ಪ್ರತಿಬಿಂಬಿಸುತ್ತದೆ. ಅದೇ ರೀತಿ ದಸರಾ ಬೊಂಬೆ ಪ್ರದರ್ಶನದ ಮೂಲಕ ನಮ್ಮ ಸಂಸ್ಕೃತಿಯನ್ನು ಪರಿಚಯಿಸುವ ಕೆಲಸ ದಸರಾ ಸಂದರ್ಭದಲ್ಲಿ ನಡೆಯುತ್ತದೆ. ಹೊರ ಜಿಲ್ಲೆಯಲ್ಲಿ ಪ್ರಚಲಿತದಲ್ಲಿರುವ ಈ ಸಂಪ್ರದಾಯವನ್ನು ನಮ್ಮ ಭಾಗದಲ್ಲಿಯೂ ಪರಿಚಯಿಸುತ್ತಿರುವುದು ಶ್ಲಾಘನೀಯ ಎಂದರು.
ಈ ದಸರೆಯ ನಾಡ ಹಬ್ಬ, ಅದನ್ನು ಹಬ್ಬವನ್ನಾಗಿ ಆಚರಿಸಬೇಕು ಅಂತಿದ್ರೆ ಎಲ್ಲರಲ್ಲೂ ಕೂಡ ಹಬ್ಬ ಅಂತಂದರೆ ಉತ್ಸೂತೆ ಹರ್ಷಮಿತ್ಯೇಷಃ ಉತ್ಸವ ಪರಿಕೀರ್ತಿತಃ, ಸುಖ ಸಂತೋಷ ನೆಮ್ಮದಿ ಇದ್ದರೆ ಅದು ಹಬ್ಬ. ಆ ನಮ್ಮ ಬದುಕೆಲ್ಲವೂ ಕೂಡ ನಿತ್ಯ ಹಬ್ಬವಾಗಿ ಆಚರಿಸುವಂತೆ ಭಗವಂತ ಅನುಗ್ರಹಿಸಲಿ ಅಂತ ನಮ್ಮೆಲ್ಲ ಕ್ಷೇತ್ರಾಧಿದೇವತೆಗಳಲ್ಲಿ ನಾಡ ಮಾತೆಯಾಗಿರತಕ್ಕಂತಹ ತಾಯಿ ಚಾಮುಂಡೇಶ್ವರಿಯಲ್ಲಿ ಪ್ರಾರ್ಥಿಸ್ತಾ ಇದ್ದೇವೆ. ಎಲ್ಲರಿಗೂ ಕೂಡ ಒಳಿತಾಗಲಿ.
ಕಲ್ಕೂರ ಪ್ರತಿಷ್ಠಾನದ ಅಧ್ಯಕ್ಷ ಪ್ರದೀಪ್ ಕುಮಾರ್ ಕಲ್ಕೂರ ಮಾತನಾಡಿ, ಹಳೆ ಮೈಸೂರು ಪ್ರದೇಶ, ಉತ್ತರ ಭಾರತದಲ್ಲಿ ಬೊಂಬೆ ಪ್ರದರ್ಶನ ಹೆಚ್ಚು ಪ್ರಚಲಿತದಲ್ಲಿದ್ದು, ಪ್ರಾದೇಶಿಕವಾಗಿ ಸಂಪ್ರದಾಯವೂ ವಿಭಿನ್ನವಾಗಿದೆ. ಬೊಂಬೆಗಳ ಜೊತೆಗೆ ನಮ್ಮ ಪಾರಂಪರಿಕ ವಸ್ತುಗಳನ್ನು ಇರಿಸಲಾಗಿದ್ದು, ಅವುಗಳನ್ನು ನಮ್ಮ ಮುಂದಿನ ಪೀಳಿಗೆಗೆ ಪರಿಚಯಿಸುವ ಉದ್ದೇಶವಿದೆ ಎಂದರು. ಅಕ್ಟೋಬರ್ 12ರವರೆಗೆ ಪ್ರದರ್ಶನ ಇರಲಿದೆ ಎಂದು ಪ್ರದೀಪ್ ಕುಮಾರ್ ಕಲ್ಕೂರ ತಿಳಿಸಿದ್ದಾರೆ.
ಇದೆಲ್ಲ ನಮ್ಮ ಸೌಭಾಗ್ಯ. ನವರಾತ್ರಿ ಅಂದರೆ ಹಾಗೆ ನವ ರೀತಿಯಲ್ಲಿ ಅಥವಾ ದಶ ರೀತಿಯಲ್ಲಿ, ಸಹಸ್ರ ರೀತಿಯಲ್ಲಿ ಆ ಶಕ್ತಿ ಮಾತೆಯನ್ನು, ಭಾರತ ಮಾತೆಯನ್ನು, ಇಲ್ಲ ಲೋಕಮಾತೆಯನ್ನು ಪೂಜಿಸ್ತಾ ಧೈರ್ಯಲಕ್ಷ್ಮಿ, ಸಂತಾನಲಕ್ಷ್ಮಿ, ಶೌರ್ಯಲಕ್ಷ್ಮಿ, ಭಾಗ್ಯಲಕ್ಷ್ಮಿ, ಎಲ್ಲ ರೀತಿಯ ಲಕ್ಷ್ಮಿಯನ್ನು. ಲಕ್ಷ್ಮಿ ಅಂದರೆ ಕೇವಲ ಹಣ ಅಲ್ಲ, ಮಾನವ ಸಂಪನ್ಮೂಲ, ಮಾನವ ಸಂಪತ್ತು ಒಂದು ಲಕ್ಷ್ಮಿಯೇ. ಅದನ್ನು ಅರಿಯದೆ ನಾವು ಇವತ್ತೆಲ್ಲ ಈ ದುರಂತಕ್ಕೀಡಾಗ್ತಾ ಇದ್ದೇವೆ ಅಷ್ಟೇ. ಈ ನೆಲೆಯಲ್ಲಿ, ಈ ಪವಿತ್ರ ಸಂದರ್ಭದಲ್ಲಿ ಬಹುಶಃ ನಮ್ಮ ಹಿಂದಿನವರು ಹಾಕಿಕೊಟ್ಟಂಥ ಒಂದು ರೀತಿಯ ಒಂದು ಜನಪದೀಯ ಸಂಸ್ಕೃತಿ, ಅದು ವಿಶೇಷವಾಗಿ ನಮ್ಮ ಈ ಪ್ರಾಂತ್ಯದಲ್ಲಿ ಇಲ್ಲ, ತಮಿಳುವ ಪ್ರಾಂತ್ಯದಲ್ಲಿ ಇಲ್ಲದಿದ್ದರೂ ತಮಿಳುನಾಡಾಗಲಿ, ಮೈಸೂರಾಗಲಿ, ಮೈಸೂರು ಪ್ರಾಂತ್ಯದಲ್ಲಿ ಬಹಳ ಪ್ರಚಲಿತ ಇಲ್ಲ, ಉತ್ತರ ಭಾರತದಲ್ಲಾಗಲಿ ನಮ್ಮ ಪ್ರತಿರೂಪವನ್ನು ಅಥವಾ ನಮ್ಮ ಅಪೇಕ್ಷೆಯನ್ನು ಅಥವಾ ನಮ್ಮ ಸಂಭ್ರಮವನ್ನು ಒಂದು ರೀತಿಯಲ್ಲಿ ಗೊಂಬೆಗಳ ಸ್ವರೂಪದಲ್ಲಿ ಸೃಷ್ಟಿಸಿ ಅದನ್ನು ಸಂಭ್ರಮಿಸುವಂಥದ್ದು, ಆರಾಧನೆ ಮಾಡುವಂಥದ್ದು, ಅದಕ್ಕೆ ಅದರದೇ ಆದಂಥ ಸಂಪ್ರದಾಯ ಬೇರೆ ಬೇರೆ ಪ್ರಾದೇಶಿಕವಾಗಿ ಅದು ಇದೆ.
ಧರ್ಮದರ್ಶಿ ಹರಿಕೃಷ್ಣ ಪುನರೂರು, ಪೊಳಲಿ ನಿತ್ಯಾನಂದ ಕಾರಂತ್, ಜನಾರ್ದನ ಹಂದೆ, ಸುಧಾಕರ್ ರಾವ್ ಪೇಜಾವರ, ಪ್ರಭಾಕರ್ ರಾವ್ ಪೇಜಾವರ, ಪೂರ್ಣಿಮಾ ರಾವ್ ಪೇಜಾವರ, ಸುಬ್ರಹ್ಮಣ್ಯ ಮತ್ತಿತರರು ಉಪಸ್ಥಿತರಿದ್ದರು. ಶ್ರೀಕೃಷ್ಣ ಸಹಿತ ವಿಷ್ಣುವಿನ ದಶಾವತಾರ, ನವದುರ್ಗೆಯರು, ಋಷಿಮುನಿಗಳು, ದಾಸವರೇಣ್ಯರು, ಗಣಪತಿ, ದತ್ತಾತ್ರೇಯರು, ಗಣಪತಿ, ಆನೆ, ದಸರಾ ಅಂಬಾರಿ ಸಹಿತ ವಿವಿಧ ಗೊಂಬೆಗಳನ್ನು ಪ್ರದರ್ಶನದಲ್ಲಿ ಜೋಡಿಸಿ ಇಡಲಾಗಿದೆ. ಜತೆಗೆ ಮರದ ಕೆತ್ತನೆಯ ಮೂರ್ತಿಗಳು, ದೇವರ ಮೂರ್ತಿಗಳು, ತುಳುನಾಡಿನ ಪಾರಂಪರಿಕ ಕೃಷಿ ಬದುಕಿನ ಪರಿಕರಗಳು, ಕಂಚಿನ ವಸ್ತುಗಳು, ದೀಪಗಳು, ಗಂಟೆಗಳು, ಮಣ್ಣಿನಿಂದ ಮಾಡಿದ ವಸ್ತುಗಳು, ಸಂಗೀತ ಪರಿಕರಗಳು ಸಹಿತ ಹಲವು ವಸ್ತುಗಳನ್ನು ಇರಿಸಲಾಗಿದೆ.